ವಿಶ್ವದ ಬೃಹತ್ ಪ್ರಜಾಪ್ರಭುತ್ವ ರಾಷ್ಟ್ರ ನಮ್ಮ ಭಾರತ. ಭಾರತದ ಅತ್ಯಂತ ವಿಸ್ತೃತವಾದ ಸಂವಿಧಾನ ಅನೇಕ ದೇಶಗಳ ಸಂವಿಧಾನಗಳಿಂದ ಸಾಕಷ್ಟು ಅಂಶಗಳನ್ನು ಎರವಲಾಗಿ ಪಡ್ಕೊಂಡಿದೆ. ನಮ್ಮ ಸಂವಿಧಾನ ಕರಡು ಸಮಿತಿ ಅಧ್ಯಕ್ಷರಾಗಿದ್ದಂತಹ ಆಧುನಿಕ ಮನು ಅಂತಲೇ ಕರೆಸ್ಕೊಂಡಂತಹ ಡಾಕ್ಟರ್ BR Ambedkar ಅವರ ಪರಿಶ್ರಮದಿಂದಾಗಿ ಭಾರತ ಸಂವಿಧಾನ ರೂಪುಗೊಂಡಿರೋದು ನಾವು ಕಾಣ್ತೇವೆ. ಈ ಭಾರತ ಸಂವಿಧಾನದಲ್ಲಿ ಹಲವಾರು ಬೇರೆ ಬೇರೆ ದೇಶಗಳ ಸಂಗತಿಗಳನ್ನು ಅಥವಾ ಅಂಶಗಳನ್ನು ಅಳವಡಿಸಿಕೊಳ್ಳಲಾಗಿದೆ. ಅದನ್ನು ನಾವು ಭಾರತದ ಸಂವಿಧಾನದ ಪ್ರಮುಖ ಮೂಲಗಳು, sources of the Indian Constitution ಅಂತೇಳಿ ಅಥವಾ ಎರವಲು ಅಂಶಗಳು ಅಂತೇಳಿ ಅಧ್ಯಯನ ಮಾಡ್ತೇವೆ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಭಾರತೀಯ ಸಂವಿಧಾನದ ಪ್ರಮುಖ ಮೂಲಗಳು ಅಥವಾ ಸೋರ್ಸಸ್ ಅನ್ನು ತಿಳ್ಕೊಳ್ಳೋಣ. ನಾನು ನಿಮ್ಮ ಪ್ರಕಾಶ್ ಮಂಡಗಟ್ಟ, Ishanvi Academy Shimoga ದ ವತಿಯಿಂದ. ನೋಡಿ, ಭಾರತ ಸಂವಿಧಾನ ಪ್ರಮುಖವಾಗಿ 10 ದೇಶಗಳಿಂದ ಹಲವಾರು ಅಂಶಗಳನ್ನು ಎರವಲಾಗಿ ಪಡ್ಕೊಂಡಿದೆ. ಅದು ಗ್ರೇಟ್ ಬ್ರಿಟನ್ ಅಥವಾ ಯುನೈಟೆಡ್ ಕಿಂಗ್ಡಮ್ ಇರ್ಬೋದು, USA ಇರ್ಬೋದು, ಅಥವಾ ರಷ್ಯಾ ಇರ್ಬೋದು, ಆಸ್ಟ್ರೇಲಿಯಾ ಇರ್ಬೋದು, ಜಪಾನ್, ಜರ್ಮನಿ, ದಕ್ಷಿಣ ಆಫ್ರಿಕಾ, ಫ್ರಾನ್ಸ್, ಹೀಗೆ ಹಲವಾರು ದೇಶಗಳ ಸಂವಿಧಾನಗಳನ್ನು ಅಧ್ಯಯನ ಮಾಡಿದಂಥ ಸಂವಿಧಾನಕರ್ತೃಗಳು ಆ ಸಂವಿಧಾನಗಳ ಬಹುತೇಕ ಅಂಶಗಳನ್ನು ನಮ್ಮ ಸಂವಿಧಾನದಲ್ಲಿ ಅಳವಡಿಸ್ಕೊಳ್ಳೋ ಪ್ರಯತ್ನ ಮಾಡೋದನ್ನು ಕಾಣ್ತಾ ಹೋಗ್ತೇವೆ. ಇಲ್ಲಿ ಒನ್ ಬೈ ಒನ್ ನೋಡ್ತಾ ಹೋಗೋಣ. ನಾವೀಗ ಯಾವ್ಯಾವ ದೇಶಗಳಿಂದ ಯಾವ್ಯಾವ ಸಂಗತಿಗಳನ್ನು ಅಥವಾ ವಿಚಾರಗಳನ್ನು ಅಥವಾ ಅಂಶಗಳನ್ನು ನಮ್ಮ ಸಂವಿಧಾನದಲ್ಲಿ ಅಳವಡಿಸಿಕೊಳ್ಳಲಾಗಿದೆ. ಇತ್ತೀಚಿನ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಬಹಳ ಪ್ರಧಾನವಾಗಿ ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆಗಳಲ್ಲಿ ಈ ಸೋರ್ಸಸ್ ಕೂಡ ಬಹಳ ಮುಖ್ಯವಾಗಿರೋದನ್ನು ನಾವು ಗಮನಿಸ್ಬೋದು ಹಳೆಯ ಪ್ರಶ್ನೆ ಪತ್ರಗಳನ್ನು ಅವಲೋಕನ ಮಾಡಿದಾಗ. ಇನ್ನು ಬ್ರಿಟನ್ ಅಥವಾ ಇಂಗ್ಲೆಂಡ್ ದೇಶದಿಂದ ನಾವು ಯಾವೆಲ್ಲ ಅಂಶಗಳನ್ನು ನಮ್ಮ ಸಂವಿಧಾನದಲ್ಲಿ ಅಳವಡಿಸ್ಕೊಂಡಿದ್ದೇವೆ, ಎರವಲು ಪಡ್ಕೊಂಡಿದ್ದೇವೆ ಅಂತಂದ್ರೆ, ಸಂಸದೀಯ ಸರ್ಕಾರ, ಪಾರ್ಲಿಮೆಂಟರಿ ಗೌರ್ಮೆಂಟ್ ಸಿಸ್ಟಮ್ ಕೂಡ ಬ್ರಿಟಿಷ್ ಸಂವಿಧಾನದ ಎರವಲು ಪಡ್ಕೊಂಡಿರ್ತಕ್ಕಂಥದ್ದು. ನಮ್ಮಲ್ಲಿ ಕಾರ್ಯಾಂಗ ಶಾಸಕಾಂಗಕ್ಕೆ ಅಥವಾ ಸಂಸತ್ತಿಗೆ ಜವಾಬ್ದಾರರಾಗಿರ್ಬೇಕು ಅಂತ ಏನು ಹೇಳ್ತೀವಿ, ಅದು ಆ ಸಂಸದೀಯ ಸರ್ಕಾರದ ಪ್ರಮುಖ ಲಕ್ಷಣ. ಅದನ್ನು ನಾವಿಲ್ಲಿ ಅಳವಡಿಸ್ಕೊಂಡಿದ್ದೇವೆ. ಇನ್ನು ರೂಲ್ ಆಫ್ ಲಾ, ಕಾನೂನಿನ ಆಳ್ವಿಕೆ ಅಂತ ಕರೀತೇವೆ. ಹಾಗೆಯೇ ಕಾನೂನಿನ ಮುಂದೆ ಎಲ್ಲರೂ ಸಮಾನರು, ರೂಲ್ ಆಫ್ ಲಾ ಜೊತೆಗೆ ಕಾನೂನಿನ ಮುಂದೆ ಎಲ್ಲರೂ ಸಮಾನರು, ಕೆಲವು ಅಪವಾದಗಳನ್ನ ಹೊರತುಪಡಿಸಿ ಅಂತ ಉಲ್ಲೇಖ ಮಾಡಲಾಗುತ್ತೆ. ಏಕೆಂದ್ರೆ ನಮ್ಮಲ್ಲಿ ರಾಷ್ಟ್ರಪತಿಗೆ ಅಥವಾ ರಾಜ್ಯಪಾಲರಿಗೆ ವಿಶೇಷವಾಗಿರ್ತಕ್ಕಂಥ ಕೆಲ ಸವಲತ್ತುಗಳನ್ನ ಕೊಡಲಾಗಿದೆ. ಅವರ ಅಧಿಕಾರಾವಧಿಯಲ್ಲಿ ಅವರ ಕಾರ್ಯವನ್ನು ಯಾರೂ ಕೂಡ ಎಲ್ಲೂ ಕೂಡ ಪ್ರಶ್ನೆ ಮಾಡೋಂಗಿಲ್ಲ, ಯಾವುದೇ ಕೋರ್ಟಲ್ಲಿ ಪ್ರಶ್ನೆ ಮಾಡಂಗಿಲ್ಲ. ಹಾಗಾಗಿ ಆ ರೀತಿಯ ಒಂದು ಕೆಲವೊಂದು ಅಪವಾದಗಳನ್ನು ಹೊರತುಪಡಿಸಿದರೆ ಕಾನೂನಿನ ಮುಂದೆ ಎಲ್ಲರೂ ಕೂಡ ಸಮಾನರು ಅಂತಕ್ಕ ಅಂಶವನ್ನು ನಾವು ಇಂಗ್ಲೆಂಡ್ ದೇಶದಿಂದ ಎರವಲು ಪಡ್ಕೊಂಡಿದ್ದೇವೆ. ಇನ್ನು ಕಾನೂನುಬದ್ಧ ಕಾರ್ಯವಿಧಾನ ಅಂತ ಕರೀತೇವೆ. ಸಂಸತ್ತಿನಲ್ಲಿ ಕಾನೂನು ಪ್ರಕ್ರಿಯೆಗಳು ಹೇಗಾಗಬೇಕು, ಸ್ಪೀಕರ್ ಅವರ ಪಾತ್ರ ಏನು, ಮತ್ತೆ ಮಸೂದೆಗಳನ್ನ, ಶಾಸನಗಳನ್ನ ನಾವು ಯಾವ ರೀತಿ ಅಂಗೀಕರಿಸ್ತೇವೆ ನಮ್ಮ ದೇಶದಲ್ಲಿ ಅನ್ನೋದು ಎಲ್ಲದೂ ಕೂಡ ಬ್ರಿಟಿಷ್ ಸಂವಿಧಾನದ ಎರವಲು ಪಡ್ಕೊಂಡಿರ್ತಕ್ಕಂಥ ಅಂಶಗಳು. ಇನ್ನು ಏಕಪೌರತ್ವ, ಕೆಲ ಸಂಸದೀಯ ಪದ್ಧತಿಯ ಸರ್ಕಾರಗಳಲ್ಲಿ ದ್ವಿಪೌರತ್ವವನ್ನು ಕಾಣ್ತೇವೆ. ಉದಾಹರಣೆಗೆ ಅಮೆರಿಕದಲ್ಲಿ ದ್ವಿಪೌರತ್ವ ಇದೆ, ಆದರೆ ಭಾರತದಲ್ಲಿ ಏಕಪೌರತ್ವ. ಈ ಏಕಪೌರತ್ವನ ಬ್ರಿಟಿಷ್ ಸಂವಿಧಾನದ ಎರವಲು ಪಡ್ಕೊಂಡಿದ್ದೇವೆ. ಇನ್ನು ಕ್ಯಾಬಿನೆಟ್ ವ್ಯವಸ್ಥೆ, ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಅಂತ ಏನು ಕರೀತೇವೆ, ಆ ಕ್ಯಾಬಿನೆಟ್ ವ್ಯವಸ್ಥೆಯನ್ನು ನಾವು ಬ್ರಿಟಿಷ್ ಸಂವಿಧಾನ ತೆಗೆದುಕೊಂಡಿದ್ದೇವೆ. ಇನ್ನು ರಿಟ್ಗಳು, ರಿಟ್ಸ್ ಅಂತ ಏನು ಕರೀತೇವೆ, ಇಲ್ಲಿ ಆರ್ಟಿಕಲ್ 32, ನಮ್ಮ ಸಂವಿಧಾನದ 32ನೇ ವಿಧಿ ಪ್ರಕಾರವಾಗಿ ಮೂಲಭೂತ ಹಕ್ಕುಗಳ ರಕ್ಷಣೆಗಾಗಿ ಸುಪ್ರೀಂ ಕೋರ್ಟ್ ಮತ್ತೆ ಹೈಕೋರ್ಟ್ಗಳು ರಿಟ್ಗಳನ್ನು ಹೊರಡಿಸುವ ಅಧಿಕಾರ ಅಂತ ಏನಿದೆ, ಹ್ಯಾಬಿಯಸ್ ಕಾರ್ಪಸ್ಸು, ಮ್ಯಾಂಡ್ಮಸ್ಸು, ಸರ್ಶಿಯೋರಾರಿ, ಕೊವಾರಂಟು, ಹಾಗೇನೆ ಪ್ರೊಹಿಬಿಷನ್ ಅಥವಾ ನಿಷೇಧಾಜ್ಞೆ ಅಂತ ಏನು ಕರಿತೇವೆ, ಈ ರಿಟ್ಗಳನ್ನು ಹೊರಡಿಸುವಂಥ ವ್ಯವಸ್ಥೆ ಏನಿದೆ ಅದು ಕೂಡ ಬ್ರಿಟಿಷ್ ಸಂವಿಧಾನದಿಂದ ಎರವಲು ಪಡ್ಕೊಂಡಿರ್ತಕ್ಕಂಥದ್ದು. ಇಲ್ಲಿ 32ನೇ ವಿಧಿ ಪ್ರಕಾರವಾಗಿ ಸುಪ್ರೀಂ ಕೋರ್ಟ್ ಈ ರಿಟ್ಗಳನ್ನು ಹೊರಡಿಸಬಹುದು. ಹಾಗೆ ನಮ್ಮ ಸಂವಿಧಾನ 226ನೇ ವಿಧಿ ಪ್ರಕಾರವಾಗಿ ಹೈಕೋರ್ಟ್ಗಳು ಈ ರಿಟ್ಗಳನ್ನು ಹೊರಡಿಸುವಂಥ ಅವಕಾಶವನ್ನು ಕಲ್ಪಿಸಲಾಗಿದೆ. ಇದು ಬ್ರಿಟಿಷ್ ಸಂವಿಧಾನದಿಂದ ಎರವಲು ಪಡ್ಕೊಂಡಿರ್ತಕ್ಕಂಥ ಅಂಶ. ಇನ್ನು ಸಂಸದೀಯ ಸವಲತ್ತುಗಳು, ಸಂಸತ್ತಿನ ಸದಸ್ಯರಿಗೆ ಕೆಲವು ವಿಶೇಷವಾಗಿರ್ತಕ್ಕಂಥ ಕಾನೂನು ವಿನಾಯಿತಿಗಳನ್ನು ಕೊಡಲಾಗಿದೆ. ಕಾನೂನು ವಿನಾಯಿತಿಗಳನ್ನ ಅವರಿಗೆ ಕೊಡಲಾಗಿದೆ. ಈ ವ್ಯವಸ್ಥೆ ಕೂಡ ಅಥವಾ ಸಂಸತ್ ಸದಸ್ಯರುಗಳಿಗೆ ಕೊಟ್ಟಿರ್ತಕ್ಕಂಥ ವಿಶೇಷ ಕಾನೂನು ವಿನಾಯಿತಿಗಳೇನಿದ್ದಾವೆ ಅವೆಲ್ಲವೂ ಕೂಡ ಬ್ರಿಟಿಷ್ ಸಂವಿಧಾನ ಪಡ್ಕೊಂಡಿರ್ತಕ್ಕಂಥ ಅಂಶಗಳು. ಇನ್ನು ದ್ವಿಸದನ ಪದ್ಧತಿ, ಭಾರತದಲ್ಲಿ ಮೇಲ್ಮನೆ ಮತ್ತು ಕೆಳಮನೆ ಎರಡಿದಾವೆ, ಲೋಕಸಭೆ ಮತ್ತು ರಾಜ್ಯಸಭೆ ಅಂತ ಏನು ಕರೀತೇವೆ. ಈ ಎರಡು ದ್ವಿಸದನ ಪದ್ಧತಿಯನ್ನ ನಾವು ಬ್ರಿಟಿಷ್ ಸಂವಿಧಾನದ ಎರವಲು ಪಡ್ಕೊಂಡು ನಮ್ಮಲ್ಲಿ ಅಡಾಪ್ಟ್ ಮಾಡ್ಕೊಂಡಿದ್ದೇವೆ. ಹೀಗೆ ಬ್ರಿಟಿಷ್ ಸಂವಿಧಾನದಿಂದ ಸಾಕಷ್ಟು ಅಂಶಗಳನ್ನು ನಾವು ಅಡಾಪ್ಟ್ ಮಾಡ್ಕೊಂಡಿದ್ದೇವೆ, ನಮ್ಮ ಸಂವಿಧಾನಕ್ಕೆ ಎರವಲು ಪಡ್ಕೊಂಡಿದ್ದೇವೆ. ಇನ್ನು ಮತ್ತೊಂದು ಪ್ರಮುಖವಾಗಿ ಅಮೆರಿಕ ಸಂಯುಕ್ತ ಸಂಸ್ಥಾನ USA. ನೋಡಿ, ಅಮೆರಿಕ ಸಂಯುಕ್ತ ಸಂಸ್ಥಾನ ಕೇವಲ 4 ತಿಂಗಳ ಅವಧಿಯಲ್ಲಿ ಅತ್ಯಂತ ಶಾರ್ಟ್ ಪೀರಿಯಡ್ ರಚನೆ ಆಗಿರ್ತಕ್ಕಂತಹ ಸಂವಿಧಾನ. ಈ ಸಂವಿಧಾನ ನಮ್ಮ ದೇಶದ ಸಂವಿಧಾನದ ಮೇಲೆ ಸಾಕಷ್ಟು ಪ್ರಭಾವನ ಬೀರಿದೆ. ಅಮೆರಿಕ ಸಂಯುಕ್ತ ಸಂಸ್ಥಾನದ ಸಂವಿಧಾನದ ಹಲವಾರು ಅಂಶಗಳನ್ನ ನಮ್ಮ ಸಂವಿಧಾನ ಕರ್ತೃಗಳು ನಮ್ಮ ದೇಶದ ಸಂವಿಧಾನದಲ್ಲಿ ಅಳವಡಿಸಿದ್ದಾರೆ, ಎರವಲು ಪಡ್ಕೊಂಡಿದ್ದಾರೆ. ಅವುಗಳನ್ನ ಗಮನಿಸೋದಾದ್ರೆ ಅಮೆರಿಕ ಸಂಯುಕ್ತ ಸಂಸ್ಥಾನದ ಅಥವಾ USA ಸಂವಿಧಾನದ ನಾವು ಯಾವೆಲ್ಲ ಅಂಶಗಳನ್ನ ಎರವಲು ಪಡ್ಕೊಂಡಿದ್ದೇವೆ ಅಂತಂದ್ರೆ, ಪೂರ್ವ ಪೀಠಿಕೆ ಅಥವಾ ಪ್ರಸ್ತಾವನೆ, ಪ್ರಿಯಾಂಬಲ್, ಒಂದು ಮೋಸ್ಟ್ ಇಂಪಾರ್ಟೆಂಟ್ ಚಾಪ್ಟರ್ ಇದು. ನಮ್ಮ ಸಂವಿಧಾನದ ಪ್ರಿಯಾಂಬಲ್ ಏನಿದೆ ಅದು ಅಮೆರಿಕ ಸಂಯುಕ್ತ ಸಂಸ್ಥಾನದಿಂದ ಎರವಲು ಪಡ್ಕೊಂಡಿರ್ತಕ್ಕಂಥದ್ದು. ಯಾಕೆಂದ್ರೆ ಅಮೆರಿಕ ಸಂಯುಕ್ತ ಸಂಸ್ಥಾನ ಪೀಠಿಕೆನ ಒಳಗೊಂಡಿದೆ, ಅದೇ ರೀತಿ ನಮ್ಮಲ್ಲಿ ಪ್ರಿಯಾಂಬಲನ್ನ ಅಡಾಪ್ಟ್ ಮಾಡ್ಕೊಂಡಿದ್ದೇವೆ. ಇನ್ನು ಮೂಲಭೂತ ಹಕ್ಕುಗಳು, ಫಂಡಮೆಂಟಲ್ ರೈಟ್ಸ್ ಅಂತ ಏನು ಕರೀತೇವೆ, ಏನು ಸ್ವತಂತ್ರದ ಹಕ್ಕು, ಸಮಾನತೆ ಹಕ್ಕು ಅಂತ ಏನು ಕರಿತೇವೆ, ಧಾರ್ಮಿಕ ಹಕ್ಕು ಅಂತ ಏನು ಕರಿತೇವೆ, ಈ ಮೂಲಭೂತ ಹಕ್ಕುಗಳೇನಿದಾವೆ, 6 ಮೂಲಭೂತ ಹಕ್ಕುಗಳು, ಆ ಮೂಲಭೂತ ಹಕ್ಕುಗಳನ್ನ ಅಮೆರಿಕ ಸಂವಿಧಾನದ ಅಂಶಗಳನ್ನ ನಾವು ಎರವಲು ಪಡ್ಕೊಂಡಿದ್ದೇವೆ. ಇನ್ನು ಫೆಡರಲ್ ಸರ್ಕಾರದ ರಚನೆ, ಫೆಡರಲ್ ಗೌರ್ಮೆಂಟ್ ಅಂದ್ರೆ ಉಭಯ ಸರ್ಕಾರ, ಅದರಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಅಂತ ಏನು ಕರಿತೇವೆ, ಹಾಗೆಯೇ ಲಿಖಿತ ಸಂವಿಧಾನ ಮತ್ತು ಸಂವಿಧಾನದ ಶ್ರೇಷ್ಠತೆ ಏನು, ಇವೆಲ್ಲವೂ ಕೂಡ ಫೆಡರಲ್ ಮಾದರಿಯ ಸರ್ಕಾರದ ಪ್ರಮುಖ ಅಂಶಗಳು.
ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅಂತ ಏನು ಕರಿತೇವೆ, ಲಿಖಿತ ಸಂವಿಧಾನ ಮತ್ತು ಸಂವಿಧಾನ ಶ್ರೇಷ್ಠತೆ ಇವೆಲ್ಲವೂ ಕೂಡ ಫೆಡರಲ್ ಸರ್ಕಾರದ ಅಂಶಗಳು. ಈ ಫೆಡರಲ್ ಮಾದರಿ ವ್ಯವಸ್ಥೆಯನ್ನು ನಾವು ಅಮೆರಿಕ ಸಂಯುಕ್ತ ಸಂಸ್ಥಾನ ಪಡ್ಕೊಂಡಿದ್ದೇವೆ. ಇನ್ನು ಅಧಿಕಾರಗಳ ಪ್ರತ್ಯೇಕತೆ, ನಮ್ಮ ಸಂವಿಧಾನ ಅಧಿಕಾರನ ಪ್ರಮುಖವಾಗಿ ಮೂರು ಅಂಗಗಳಲ್ಲಿ ಹಂಚಿಕೆ ಮಾಡುತ್ತೆ, ಕಾರ್ಯಾಂಗ, ಶಾಸಕಾಂಗ ಮತ್ತು ನ್ಯಾಯಾಂಗಗಳ ನಡುವೆ. ಈ ಅಧಿಕಾರಗಳ ಪ್ರತ್ಯೇಕತೆ ಏನಿದೆ ಅಥವಾ ಅಧಿಕಾರದ ಹಂಚಿಕೆ ಏನಿದೆ, ಇದನ್ನು ಕೂಡ ನಾವು ಅಮೆರಿಕ ಸಂಯುಕ್ತ ಸಂಸ್ಥಾನ ಎರವಲಾಗಿ ಪಡ್ಕೊಂಡಿದ್ದೇವೆ. ಇನ್ನು ಚುನಾವಣಾ ಕಾಲೇಜು ಅಥವಾ ಮತದಾರರ ಕಾಲೇಜು ಅಂತ ಕರಿತೇವೆ, ಎಲೆಕ್ಟ್ರಲ್ ಕಾಲೇಜ್. ಇಲ್ಲಿ ರಾಷ್ಟ್ರಪತಿಯನ್ನು ಆಯ್ಕೆ ಮಾಡ್ತಕ್ಕಂತಹ ಒಂದು ವ್ಯವಸ್ಥೆನಿದೆ ಅಥವಾ ರಾಜ್ಯಸಭಾ ಸದಸ್ಯರ ಒಂದು ಚುನಾವಣಾ ವ್ಯವಸ್ಥೆನಿದೆ. ಇಲ್ಲಿ ಎಲೆಕ್ಟ್ರಲ್ ಕಾಲೇಜ್ ಅಂತ ಏನು ಕರಿತೇವೆ, ಆ ಎಲೆಕ್ಟ್ರಲ್ ಕಾಲೇಜನ್ನು ನಾವು ಆ ರಚನೆ ಏನಿದೆ ಅದು ಕೂಡ ನಮಗೆ ಅಮೆರಿಕ ಸಂಯುಕ್ತ ಸಂಸ್ಥಾನ ಎರವಲು ಪಡ್ಕೊಂಡಿರ್ತಕ್ಕಂಥ ಅಂಶ. ಇನ್ನು ಜುಡಿಷಿಯಲ್ ಇಂಡಿಪೆಂಡೆನ್ಸ್, ಜುಡಿಷಿಯಲ್ನ ಇಂಡಿಪೆಂಡೆನ್ಸ್ ಏನಿದೆ, ನ್ಯಾಯಾಂಗದ ಸ್ವಾತಂತ್ರ್ಯ ಅಥವಾ ಸ್ವತಂತ್ರ ನ್ಯಾಯಾಂಗ ವ್ಯವಸ್ಥೆ ಏನಿದೆ, ಅದು ಕೂಡ ಅಮೆರಿಕ ಸಂಯುಕ್ತ ಸಂಸ್ಥೆ ಎರವಲು ಪಡ್ಕೊಂಡಿರೋದು. ಅಂದರೆ ನ್ಯಾಯಾಂಗದ ಮೇಲೆ ಯಾವುದೇ ವ್ಯವಸ್ಥೆ ಹಿಡಿತ ಇರಬಾರ್ದು, ನಿಷ್ಪಕ್ಷಪಾತವಾಗಿ ಕೆಲಸ ಮಾಡಬೇಕು ಅಂದರೆ ಅದಕ್ಕೆ ಪ್ರತ್ಯೇಕವಾಗಿ ಸ್ವತಂತ್ರವನ್ನು ಕಲ್ಪಿಸಿಕೊಡಲ್ಲ. ಹಾಗೆಯೇ ಇಲ್ಲಿ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಅಥವಾ ಹೈಕೋರ್ಟ್ ನ್ಯಾಯಾಧೀಶರನ್ನ ರಾಷ್ಟ್ರಪತಿಗಳ ನೇಮಕ ಮಾಡಿರೂ ಕೂಡ ನೇಮಕಗೊಂಡ ಮೇಲೆ ಅವರ ಅವಧಿಯಲ್ಲಿ ಯಾವುದೇ ಅವರ ವೇತನಗಳನ್ನಾಗಲಿ ಸೌಲಭ್ಯಗಳನ್ನಾಗಲಿ ಕಡಿತಗೊಳಿಸುವಂಥ ಅಗತ್ಯ ಇಲ್ಲ, ಅವಕಾಶ ಇಲ್ಲ. ಹಾಗಾಗಿ ಆ ರೀತಿಯ ಒಂದು ಸ್ವಾತಂತ್ರ್ಯವನ್ನು ನ್ಯಾಯಾಂಗಕ್ಕೆ ಕಲ್ಪಿಸಿಕೊಟ್ಟಿರ್ತಕ್ಕಂಥದ್ದು ಅಮೆರಿಕ ಸಂವಿಧಾನದ ಪ್ರಭಾವದಿಂದ. ನ್ಯಾಯಾಂಗ ವಿಮರ್ಶೆ, ಜುಡಿಷಿಯಲ್ ರಿವ್ಯೂ ಅಂತ ಏನು ಕರೀತೇವೆ, ಇದು ಕೂಡ ಅಮೆರಿಕ ಸಂವಿಧಾನದಿಂದ ಪಡ್ಕೊಂಡಿರ್ತಕ್ಕಂಥ ಎರವಲು ಅಂಶ. ಅಂದರೆ ನಮ್ಮ ದೇಶದ ಸಂಸತ್ತು ಯಾವುದೇ ಜಾರಿಗೆ ತಂದಂಥ ಕಾನೂನುಗಳು ಸಂವಿಧಾನಕ್ಕೆ ವಿರುದ್ಧವಾಗಿದ್ದರೆ ಅವುಗಳನ್ನು ರದ್ದುಪಡಿಸುವಂತಹ ಅಥವಾ ಅವುಗಳನ್ನ ಅಸಿಂಧು ಅಂತೇಳಿ ಘೋಷಿಸುವಂಥ ಅಧಿಕಾರ ನಮ್ಮಲ್ಲಿ ನ್ಯಾಯಾಂಗ ವ್ಯವಸ್ಥೆಗಿದೆ. ನ್ಯಾಯಾಂಗ ವಿಮರ್ಶೆಯನ್ನು ನಾವೇನು ಕರಿತೇವೆ, ಅದು ಕೂಡ ಅಮೆರಿಕ ಸಂಯುಕ್ತ ಸಂಸ್ಥಾನ ಪಡ್ಕೊಂಡಿರೋದು. ಇನ್ನು ಮೂರು ಸಶಸ್ತ್ರ ಪಡೆಗಳ ಸರ್ವೋಚ್ಚ ಕಮಾಂಡರ್ ರಾಷ್ಟ್ರಪತಿಯಾಗಿರ್ತಾರೆ. ನಮ್ಮ ಸಂವಿಧಾನದ 53ನೇ ವಿಧಿ ಬಾರ್ 2ನೇ ವಿಧಿ, 53/2ನೇ ವಿಧಿ ಪ್ರಕಾರವಾಗಿ ನಮ್ಮ ರಾಷ್ಟ್ರಪತಿಗಳು ಭೂಪಡೆ ಇರ್ಬೋದು ಅಥವಾ ವಾಯುಪಡೆ ಇರ್ಬೋದು ಮತ್ತು ನೌಕಾಪಡೆ ಇರ್ಬೋದು, ಈ ಮೂರು ಪಡೆಗಳ ಸರ್ವೋಚ್ಚ ದಂಡನಾಯಕರಾಗಿರ್ತಾರೆ ಅಂತ ಏನು ಹೇಳ್ತೇವೆ, ಈ ವ್ಯವಸ್ಥೆ ಕೂಡ ಅಮೆರಿಕದಲ್ಲಿ ಇದ್ದದನ್ನು ನಾವು ಎರವಲು ಪಡ್ಕೊಂಡಿದ್ದೇವೆ. ಇನ್ನು ರಾಷ್ಟ್ರಪತಿಯವರ ವಿರುದ್ಧ ದೋಷಾರೋಪಣೆ, ಇಂಪೀಚ್ಮೆಂಟ್ ಆಫ್ ಪ್ರೆಸಿಡೆಂಟ್ ಅಂತ ಕರಿತೇವೆ. ಅಂದ್ರೆ ಸಂವಿಧಾನಕ್ಕೆ ವಿರುದ್ಧವಾಗಿ ನಡ್ಕೊಂಡಿರುವಂತಹ ಅಂಶದ ಮೇರೆಗೆ ಅಥವಾ ಅವ್ರನ್ನ ಅಧಿಕಾರನ ಕೆಳಗಿಳಿಸುವಂಥ ಸಂದರ್ಭದಲ್ಲಿ ಹಾಗೆ ಸುಮ್ಮನೆ ಇಳಿಸಕ್ಕೆ ಬರೋದಿಲ್ಲ. ರಾಷ್ಟ್ರಪತಿಯವರ ವಿರುದ್ಧ ದೋಷಾರೋಪಣೆ ಏನಿದೆ ಅದು ಸಂಸತ್ತಿನ ಉಭಯ ಸದನಗಳಲ್ಲಿ ಚರ್ಚೆಯಾಗಿ ಏನು ಪಾಸ್ ಆಗ್ಬೇಕಂತ ಏನು ಕರಿತೇವೆ, ಆರ್ಟಿಕಲ್ 61, ನಮ್ಮ ಸಂವಿಧಾನದ ವಿಧಿ 61ನೇ ವಿಧಿ ರಾಷ್ಟ್ರಪತಿಯವರ ವಿರುದ್ಧವಾಗಿರ್ತಕ್ಕಂಥ ದೋಷಾರೋಪಣೆ ಅಥವಾ ಅವರನ್ನ ಅಧಿಕಾರನ ಕೆಳಗಿಳಿಸುವ ವಿಧಾನವನ್ನೇನು ಚರ್ಚೆ ಮಾಡುತ್ತೆ, ಆ ಅಂಶವನ್ನು ನಾವು ಅಮೆರಿಕ ಸಂಯುಕ್ತ ಸಂಸ್ಥಾನ ಎರವಲು ಪಡ್ಕೊಂಡಿದ್ದೇವೆ. ಇನ್ನು ಸಮಾನ ಕಾನೂನು ರಕ್ಷಣೆ ಅಥವಾ ಕಾನೂನಿನ ಅಡಿಯಲ್ಲಿ ಸಮಾನ ರಕ್ಷಣೆ.
ಅಂದರೆ ಯಾವುದೇ ಪ್ರಜೆಗೆ ಇರ್ತಕ್ಕಂಥ ಯಾವುದು ಶ್ರೀಮಂತ ಇರಲಿ, ನಾಗರಿಕ ಇರಲಿ ಅಥವಾ ಅಧಿಕಾರಿ ಇರಲಿ, ಏರೇ ಇರಲಿ, ಯಾರೇ ಇದ್ರೂ ಕೂಡ ಕಾನೂನಿನ ದೃಷ್ಟಿಯಲ್ಲಿ ಸಮಾನರು. ಆ ಕಾನೂನಿನ ಅಡಿಯಲ್ಲಿ ಸಮಾನವಾಗಿ ಅವರನ್ನು ಪ್ರೊಟೆಕ್ಟ್ ಮಾಡುವಂತಹ ವ್ಯವಸ್ಥೆ ಏನಿದೆ ಅದು ಕೂಡ ಅಮೆರಿಕ ಸಂಯುಕ್ತ ಸಂಸ್ಥಾನದ ಎರವಲು ಅಂಶ. ಇನ್ನು ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ನ್ಯಾಯಾಧೀಶರನ್ನ ತೆಗೆದುಹಾಕುವ ನಿಬಂಧನೆ ಏನಿದೆ, ಅಂದರೆ ಯಾವ ತೆರನಾಗಿ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಜಡ್ಜ್ಗಳನ್ನ ಅಧಿಕಾರನ ಕೆಳಗಿಳಿಸಬೇಕಂತ ಏನು ಚರ್ಚೆ ಮಾಡ್ತೇವೆ, ಅದು ಕೂಡ ನಮ್ಮ ಸಂವಿಧಾನ ಅಮೆರಿಕದಿಂದ ಎರವಲು ಪಡ್ಕೊಂಡಿರ್ತಕ್ಕಂಥ ಅಂಶ. ಇನ್ನು ಉಪರಾಷ್ಟ್ರಪತಿ ಹುದ್ದೆ, ವೈಸ್ ಪ್ರೆಸಿಡೆಂಟ್ ಏನಿದೆ, ನಮ್ಮ ಸಂವಿಧಾನ 63ನೇ ವಿಧಿ ಏನಿದೆ, 63ರಿಂದ 71ನೇ ವಿಧಿವರೆಗೆ ನಮಗೆ ವೈಸ್ ಪ್ರೆಸಿಡೆಂಟ್ ಅಧಿಕಾರಗಳನ್ನು ಉಲ್ಲೇಖ ಮಾಡುತ್ತೆ. 63ನೇ ವಿಧಿ ಪ್ರಕಾರವಾಗಿ ಭಾರತ ಸಂವಿಧಾನ ಉಪರಾಷ್ಟ್ರಪತಿ ಅಥವಾ ಉಪಾಧ್ಯಕ್ಷರ ಹುದ್ದೆಗೆ ಅವಕಾಶನ ಕಲ್ಪಿಸಿಕೊಟ್ಟಿದೆ. ಈ ಉಪಾಧ್ಯಕ್ಷರ ಹುದ್ದೆ ಕೂಡ ಸೃಷ್ಟಿಯಾಗಿರೋದು ಅಮೆರಿಕ ಸಂಯುಕ್ತ ಸಂಸ್ಥಾನ ಪ್ರಭಾವದಿಂದಾಗಿ, ಆ ಒಂದು ಎರವಲು ಅಂಶದಿಂದಾಗಿ. ಇದಿಷ್ಟು ಅಂಶಗಳನ್ನ ಅಮೆರಿಕ ಸಂಯುಕ್ತ ಸಂಸ್ಥಾನ ನಾವು ಪಡ್ಕೊಂಡಿದ್ದೇವೆ. ಇನ್ನು ದಕ್ಷಿಣ ಆಫ್ರಿಕಾ ಸಂವಿಧಾನದ ಪ್ರಮುಖವಾಗಿ ಎರಡು ಸಂಗತಿಗಳನ್ನು ಪಡ್ಕೊಂಡಿದ್ದೇವೆ. ಸಂವಿಧಾನ ತಿದ್ದುಪಡಿ ವಿಧಾನ, ನಮ್ಮ ಸಂವಿಧಾನದಲ್ಲಿ 368ನೇ ವಿಧಿ ಸಂವಿಧಾನವನ್ನು ಸಂಸತ್ತು ಯಾವ ರೀತಿಯಲ್ಲಿ ತಿದ್ದುಪಡಿ ಮಾಡಬಹುದು ಅಂತ ಏನು ಉಲ್ಲೇಖ ಮಾಡುತ್ತೆ. ಸರಳ ಬಹುಮತದಿಂದ, ವಿಶೇಷ ಬಹುಮತದಿಂದ, ವಿಶೇಷ ಬಹುಮತ ಜೊತೆಗೆ ಅರ್ಧಕ್ಕಿಂತ ಹೆಚ್ಚು ರಾಜ್ಯಗಳ ಒಪ್ಪಿಗೆ ಬೇಕು ಅಂತ ಏನು ಕೆಲ ಸಂಗತಿಗಳನ್ನು ಉಲ್ಲೇಖ ಮಾಡುತ್ತೆ. ಈ ಸಂವಿಧಾನ ತಿದ್ದುಪಡಿ ವಿಧಾನವನ್ನು ನಾವು ದಕ್ಷಿಣ ಆಫ್ರಿಕಾದ ಸಂವಿಧಾನದಿಂದ ಎರವಲು ಪಡ್ಕೊಂಡಿದ್ದೇವೆ. ಜೊತೆಗೆ ರಾಜ್ಯಸಭಾ ಸದಸ್ಯರ ಚುನಾವಣೆ, ರಾಜ್ಯಸಭಾ ಸದಸ್ಯರ ಚುನಾವಣೆ ಏನಿದೆ, ಅದನ್ನ ಆಯ್ಕೆ ಮಾಡುವಂಥ ಪದ್ಧತಿ ಏನಿದೆ, ಅದನ್ನು ಕೂಡ ನಾವು ದಕ್ಷಿಣ ಆಫ್ರಿಕಾದ ಸಂವಿಧಾನದಿಂದ ಪಡ್ಕೊಂಡಿದ್ದೇವೆ. ಫ್ರಾನ್ಸ್ ಗಣರಾಜ್ಯ, ಫ್ರಾನ್ಸ್ ದೇಶದಿಂದ ನಮಗೆ ಪ್ರಮುಖವಾಗಿ ಗಣರಾಜ್ಯವನ್ನಾಗಿ ಘೋಷಣೆ ಮಾಡ್ಕೊಂಡಿದ್ದೇವೆ. ಇಲ್ಲಿ ಬ್ರಿಟಿಷ್ ಸಂವಿಧಾನದಿಂದ ಬಹುತೇಕ ಸಂಸದೀಯ ಪದ್ಧತಿಯನ್ನು ಪಡ್ಕೊಂಡಿದ್ರು ಕೂಡ ನಾವು ಬ್ರಿಟಿಷ್ ರಾಜಪ್ರಭುತ್ವ ಇದೆ. ಆದರೆ ಭಾರತ ಬ್ರಿಟಿಷ್ ಸಂಸದೀಯ ಪ್ರಭುತ್ವನ ಅಡಾಪ್ಟ್ ಮಾಡಿಕೊಂಡು ಕೂಡ ಭಾರತವನ್ನು ಗಣರಾಜ್ಯವಾಗಿ ಬದಲಾಯಿಸಿಕೊಂಡಿದೆ. ಅದು ಕೂಡ ಫ್ರಾನ್ಸ್ನ ಇನ್ಫ್ಲುಯೆನ್ಸ್ ಇಂದ ಫ್ರಾನ್ಸ್ ಸಂವಿಧಾನದ ಎರವಲು ಅಂಶವಾಗಿ ಭಾರತವನ್ನು ಗಣರಾಜ್ಯ ಅಂತೇಳಿ ಪೂರ್ವ ಪೀಠಿಕೆಯಲ್ಲಿ ನಾವು ಡಿಕ್ಲೇರ್ ಮಾಡ್ಕೊಳ್ತೇವೆ. ಜೊತೆಗೆ ಪೂರ್ವ ಪೀಠಿಕೆಯಲ್ಲಿ ಮೆನ್ಷನ್ ಮಾಡಿರ್ತಕ್ಕಂಥ ಮೂರು ಮುಖ್ಯ ಅಂಶಗಳು ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವ, ಈ ಮೂರು ಆದರ್ಶಗಳನ್ನು ಕೂಡ ನಾವು ಫ್ರಾನ್ಸ್ ಸಂವಿಧಾನದಿಂದ ಪಡ್ಕೊಂಡಿದ್ದೇವೆ. ಆಕ್ಚುಲಿ ಮೂರು ಕೂಡ ಫ್ರಾನ್ಸ್ ಕ್ರಾಂತಿಯ ಘೋಷಣೆಗಳು, ಲಿಬರ್ಟಿ, ಈಕ್ವಾಲಿಟಿ ಅಂಡ್ ಫ್ರಾಟರ್ನಿಟಿ. ಇವು ರೂಸೋ ಫ್ರಾನ್ಸ್ನ ಶ್ರೇಷ್ಠ ಚಿಂತಕ ಸೋಷಿಯಲ್ ಕಾಂಟ್ರಾಕ್ಟ್ ನಾವು ಕೃತಿಯನ್ನು ಬರೀತಾನೆ. ಆ ಕೃತಿಯ ಮೂಲಕವಾಗಿ ಈ ಮೂರು ತತ್ವಗಳನ್ನ ಕೊಡ್ತಾನೆ. ಆ ಮೂರು ತತ್ವಗಳನ್ನ ಫ್ರಾನ್ಸ್ ಕ್ರಾಂತಿಯ ಘೋಷಣೆಗಳಂತೇಳಿ ಉಲ್ಲೇಖ ಮಾಡಲಾಗುತ್ತೆ. ಈ ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವ ಅಂಶಗಳನ್ನ ನಮ್ಮ ಪೂರ್ವ ಪೀಠಿಕೆಯಲ್ಲಿ ಏನೇನು ನಾವು ಅಡಾಪ್ಟ್ ಮಾಡ್ಕೊಂಡಿದ್ದೇವೆ ಅದು ಫ್ರಾನ್ಸ್ ದೇಶದ ಸಂವಿಧಾನದಿಂದ ಪಡ್ಕೊಂಡಿರ್ತಕ್ಕಂಥ ಎರವಲು ಅಂಶಗಳಿಂದಾಗಿನೇ. ಇನ್ನು ಆಸ್ಟ್ರೇಲಿಯಾ ಸಂವಿಧಾನದಿಂದ ಹಲವಾರು ಅಂಶಗಳನ್ನು ಎರವಲು ಪಡ್ಕೊಂಡಿದ್ದೇವೆ. ಈಗ ಸಮವರ್ತಿ ಪಟ್ಟಿ, ಕನ್ಕರೆಂಟ್ ಲಿಸ್ಟ್ ಅಂತೇಳಿ ಕರಿತೀವಿ. ನಮ್ಮ ಸಂವಿಧಾನ ಅಧಿಕಾರವನ್ನು ಮೂರು ಪಟ್ಟಿಯಲ್ಲಿ ಹಂಚಿಕೆ ಮಾಡಿದೆ. ಒಂದು ಕೇಂದ್ರ ಪಟ್ಟಿ, ಎರಡು ರಾಜ್ಯ ಪಟ್ಟಿ, ಮೂರನೇದಾಗಿ ಸಮವರ್ತಿ ಪಟ್ಟಿ ಅಂತೇಳಿ. ಈ ಸಮವರ್ತಿ ಪಟ್ಟಿ ಅನ್ನೋದನ್ನು ನಾವು ಆಸ್ಟ್ರೇಲಿಯಾ ಸಂವಿಧಾನದಿಂದ ಪಡ್ಕೊಂಡಿದ್ದೇವೆ. ಅಂದರೆ ಈ ಸಮವರ್ತಿ ಪಟ್ಟಿಯಲ್ಲಿರ್ತಕ್ಕಂಥ ಯಾವ ಅಂಶಗಳ ಮೇಲೆ ಕೇಂದ್ರ ಮತ್ತು ರಾಜ್ಯ ಎರಡೂ ಕೂಡ ಶಾಸನಗಳನ್ನು ಮಾಡುವ ಅಧಿಕಾರನ ಹೊಂದಿದೆ. ಆ ಅಂಶವನ್ನು ನಾವು ಆಸ್ಟ್ರೇಲಿಯಾನ ಪಡ್ಕೊಂಡಿದ್ದೇವೆ. ಇನ್ನು ವ್ಯಾಪಾರ ಮತ್ತು ವಾಣಿಜ್ಯದ ಸ್ವಾತಂತ್ರ್ಯ, ದೇಶದ ಒಳಗೆ ಮತ್ತು ರಾಜ್ಯಗಳ ನಡುವೆ ವ್ಯಾಪಾರ ಮತ್ತು ವಾಣಿಜ್ಯದ ಸ್ವಾತಂತ್ರ್ಯ ಏನಿದೆ ಅದನ್ನು ಕೂಡ ನಾವು ಆಸ್ಟ್ರೇಲಿಯಾ ಸಂವಿಧಾನದಿಂದ ಎರವಲು ಪಡ್ಕೊಂಡಿದ್ದೇವೆ. ಇನ್ನು ಸಂಸತ್ತಿನ ಜಂಟಿ ಅಧಿವೇಶನ, ಸಂಸತ್ತಿನಲ್ಲಿ ಯಾವುದಾದ್ರು ಕಾನೂನು ಅಥವಾ ಮಸೂದೆಗೆ ಸಂಬಂಧಪಟ್ಟಂಗೆ ಭಿನ್ನಾಭಿಪ್ರಾಯ ಉಂಟಾದರೆ ರಾಷ್ಟ್ರಪತಿಯವರು ಜಂಟಿ ಅಧಿವೇಶನ ಏನು ಕರೀತಾರೆ, ಜಂಟಿ ಅಧಿವೇಶನ ಉದ್ದೇಶ ಏನು ಮಾತನಾಡ್ತಾರೆ, ಈ ಎಲ್ಲ ಅಂಶಗಳೇನಿವೆ ಜಂಟಿ ಅಧಿವೇಶನ ಕರಿಬೇಕು ಅಂತ ಏನು ಹೇಳ್ತೇವೆ. ಈ ಸಂಸತ್ತಿನ ಜಂಟಿ ಅಧಿವೇಶನದ ವ್ಯವಸ್ಥೆನಿದೆ ಅದು ಆಸ್ಟ್ರೇಲಿಯಾ ಸಂವಿಧಾನದಿಂದ ಎರವಲು ಪಡೆದಿದ್ದೇವೆ. ಇನ್ನು ಸಾಮಾನ್ಯ ಫೆಡರಲ್ ನ್ಯಾಯವ್ಯಾಪ್ತಿಯ ಹೊರಗಿನ ವಿಷಯಗಳಲ್ಲೂ ಕೂಡ ಒಪ್ಪಂದಗಳನ್ನು ಅನುಷ್ಠಾನಗೊಳಿಸೋದಕ್ಕೆ, ಕಾನೂನುಗಳನ್ನು ಮಾಡೋದಕ್ಕೆ ರಾಷ್ಟ್ರೀಯ ಶಾಸಕಾಂಗ ಅಧಿಕಾರ ಇದೆ. ಅದನ್ನು ಕೂಡ ನಾವು ಆಸ್ಟ್ರೇಲಿಯಾ ಸಂವಿಧಾನದಿಂದ ಪಡ್ಕೊಂಡಿದ್ದೇವೆ. ಸಾಮಾನ್ಯ ಫೆಡರಲ್ ನ್ಯಾಯವ್ಯಾಪ್ತಿ ಹೊರಗಿನ ವಿಷಯಗಳಲ್ಲೂ ಕೂಡ ಭಾರತ ಸರ್ಕಾರ ಅಥವಾ ಸಂಸತ್ತು ಒಪ್ಪಂದಗಳನ್ನು ಮಾಡಿಕೊಳ್ಳುತ್ತೆ ಅಥವಾ ಕಾನೂನು ಮಾಡುವ ರಾಷ್ಟ್ರೀಯ ಅಧಿಕಾರ ಏನಿದೆ ಶಾಸಕಕ್ಕೆ ಏನು ಕೊಟ್ಟಿದ್ದೇವೆ ಅದು ಕೂಡ ಆಸ್ಟ್ರೇಲಿಯಾ ಸಂವಿಧಾನದಿಂದ ಪಡ್ಕೊಂಡಿರ್ತಕ್ಕಂಥದ್ದು. ಇನ್ನು ಜಪಾನ್ ಸಂವಿಧಾನ, ಜಪಾನ್ ಸಂವಿಧಾನದಿಂದ procedure established by law ಅಂತ ಕರಿತೀವಿ, ಕಾನೂನಿಂದ ಸ್ಥಾಪಿಸಲಾದಂಥ ಕಾರ್ಯವಿಧಾನ ಅಂತ ಕರಿತೀವಿ. ಪ್ರೊಸೀಜರ್ ಎಸ್ಟಾಬ್ಲಿಷ್ಡ್ ಬೈ ಲಾ ಈ ಅಂಶನ ನಾವು ಜಪಾನ್ ದೇಶದ ಸಂವಿಧಾನದಿಂದ ಎರವಲು ಪಡ್ಕೊಂಡಿದ್ದೇವೆ. ಇನ್ನು ರಷ್ಯಾ, ಇಲ್ಲಿ ರಷ್ಯಾ ಅಥವಾ ಹಿಂದಿನ ಸೋವಿಯತ್ ಒಕ್ಕೂಟ 1991ರಲ್ಲಿ ಸೋವಿಯತ್ ಒಕ್ಕೂಟ ವಿಘಟನೆಯಾಗಿ ರಷ್ಯಾ ಪ್ರತ್ಯೇಕವಾಗುತ್ತೆ. ಸುಮಾರು 12 ರಾಜ್ಯಗಳು ಪ್ರತ್ಯೇಕವಾಗಿ ರಚನೆ ಕಾಣ್ತಾ ಹೋಗ್ತವೆ. ಹಿಂದೆ USSR ಅಂತ ಏನು ಕರಿತೇವೆ, ಯೂನಿಯನ್ ಸೋಷಲಿಸ್ಟ್ ಸೋವಿಯತ್ ರಿಪಬ್ಲಿಕ್ ಅಂತ ಏನು ಕರಿತೇವೆ. ಈ ಒಂದು ರಷ್ಯನ್ ಸಂವಿಧಾನದಿಂದ ಪ್ರಮುಖವಾಗಿ ನಾವು ಮೂರು ಅಂಶಗಳನ್ನ ಪಡ್ಕೊಂಡಿದ್ದೇವೆ. ನಮ್ಮ ಪೂರ್ವ ಪೀಠಿಕೆಯಲ್ಲಿ ಪ್ರಿಯಾಂಬಲ್ನಲ್ಲಿ ಪ್ರತಿಪಾದನೆ ಮಾಡಿರ್ತಕ್ಕಂಥ ನ್ಯಾಯದ ಆದರ್ಶಗಳೇನಿದ್ದಾವೆ, ಸಾಮಾಜಿಕ ನ್ಯಾಯ, ಆರ್ಥಿಕ ನ್ಯಾಯ ಮತ್ತು ರಾಜಕೀಯ ನ್ಯಾಯದ ಪರಿಕಲ್ಪನೆಗಳೇನಿದ್ದಾವೆ, ಈ ಮೂರು ಕೂಡ ರಷ್ಯರ ಸಂವಿಧಾನದಿಂದ ಎರವಲು ಪಡ್ಕೊಂಡ್ರು. ಇನ್ನು ಮೂಲಭೂತ ಕರ್ತವ್ಯಗಳು, ನಮ್ಮ ಸಂವಿಧಾನದ ಭಾಗ 4A ಮೂಲಭೂತ ಕರ್ತವ್ಯಗಳನ್ನ, ಮೂಲಭೂತ ಹಕ್ಕುಗಳನ್ನ ಹೇಗೆ ನಾವು ಪಡ್ಕೊಳ್ತೇವೆ, ಹಾಗೆಯೇ ನಾಗರಿಕರು ದೇಶಕ್ಕಾಗಿ ಒಂದಷ್ಟು ಕರ್ತವ್ಯಗಳನ್ನು ಕೂಡ ಅನುಸರಣೆ ಮಾಡಬೇಕು ಅಂತ ಹೇಳೋ ಪ್ರಯತ್ನ ನಾವೇನ್ ಮಾಡ್ತೇವೆ, ಈ ಮೂಲಭೂತ ಕರ್ತವ್ಯಗಳು ಕೂಡ ರಷ್ಯಾದ ಸಂವಿಧಾನದಿಂದ ಪಡ್ಕೊಂಡಿದ್ದೇವೆ. ಇನ್ನು ಆರ್ಥಿಕತೆ ಅಭಿವೃದ್ಧಿಯನ್ನು ಮೇಲ್ವಿಚಾರಣೆ ಮಾಡೋದಕ್ಕಾಗಿಯೇ ಸಾಂವಿಧಾನಿಕವಾಗಿ ಯೋಜನಾ ಆಯೋಗನ ಸ್ಥಾಪನೆ ಮಾಡ್ಕೊಂಡಿದ್ವಿ. ಈಗ ನೀತಿ ಆಯೋಗ ಅಂತ ಕರಿತೇವೆ. ಈಗ ನೀತಿ ಆಯೋಗ ಇದೆ, ಯೋಜನಾ ಆಯೋಗ ಇಲ್ಲ. ಆ ಹಿಂದೆ ಇದ್ದಂಥ ಯೋಜನಾ ಆಯೋಗ ಏನಿದೆ ಅದು ಭಾರತ ಸಂವಿಧಾನಕ್ಕೆ ಸೇರಿಸ್ಕೊಂಡಿದ್ದು ರಷ್ಯಾದ ಪ್ರಭಾವದಿಂದಾಗಿ. ಅದು ರಷ್ಯಾ ಸಂವಿಧಾನದ ಎರವಲು ಅಂಶ ಪಡ್ಕೊಂಡು ನಾವು ಭಾರತದಲ್ಲಿ ಅಡಾಪ್ಟ್ ಮಾಡಿದ್ದನ್ನು ಕಾಣ್ತೇವೆ ಸಂವಿಧಾನ ಕರ್ತೃಗಳು.
ಇನ್ನು ಜರ್ಮನಿ, ಜರ್ಮನ್ ಸಂವಿಧಾನದಿಂದ ಪ್ರಮುಖವಾಗಿ ತುರ್ತು ಪರಿಸ್ಥಿತಿ ಅಧಿಕಾರಗಳನ್ನು, ಎಮರ್ಜೆನ್ಸಿ ಪವರ್ಸ್. ಇನ್ನು ನಮ್ಮ ಸಂವಿಧಾನದಲ್ಲಿ 352, 356 ಮತ್ತು 360ನೇ ವಿಧಿಗಳಲ್ಲಿ ತುರ್ತು ಪರಿಸ್ಥಿತಿಯನ್ನು ಹೇರಲಾಗುತ್ತೆ. ಆ ವಿಧಿಗಳ ಅನುಗುಣವಾಗಿ ಆ ತುರ್ತು ಪರಿಸ್ಥಿತಿಯ ಅಧಿಕಾರಗಳನ್ನು ಮತ್ತು ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಮೂಲಭೂತ ಹಕ್ಕುಗಳನ್ನು ಸಸ್ಪೆಂಡ್ ಮಾಡುವ ಅಧಿಕಾರ ಏನಿದೆ ಕೇಂದ್ರ ಸರ್ಕಾರಕ್ಕೆ, ಈ ಅಂಶಗಳನ್ನು ನಾವು ಜರ್ಮನ್ ಸಂವಿಧಾನದಿಂದ ಪಡ್ಕೊಂಡಿದ್ದೇವೆ. ಜರ್ಮನಿ ಸಂವಿಧಾನದಿಂದ ಎರವಲಾಗಿ ಪಡ್ಕೊಂಡಿರೋದು ತುರ್ತು ಪರಿಸ್ಥಿತಿ ಅಧಿಕಾರ ಆರ್ಟಿಕಲ್ 352, ಆರ್ಟಿಕಲ್ 356, ಆರ್ಟಿಕಲ್ 360 ಅಡಿಯಲ್ಲಿ ನಾವು ಏನು ಎಮರ್ಜೆನ್ಸಿ ಡಿಕ್ಲೇರ್ ಮಾಡ್ತೇವೆ ಅದನ್ನು ಮತ್ತು ಆ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಮೂಲಭೂತ ಹಕ್ಕುಗಳನ್ನ ಸಸ್ಪೆಂಡ್ ಮಾಡುವಂಥ ಅಧಿಕಾರ ಏನಿದೆ ಅವುಗಳನ್ನು ನಾವು ಜರ್ಮನ್ ಸಂವಿಧಾನದಿಂದ ಎರವಲಾಗಿ ಪಡ್ಕೊಂಡಿದ್ದೇವೆ. ಇನ್ನು ಐರ್ಲೆಂಡ್ ಸಂವಿಧಾನ, ಐರ್ಲೆಂಡ್ ಸಂವಿಧಾನದಿಂದ ರಾಜ್ಯ ನೀತಿ ನಿರ್ದೇಶಕ ತತ್ವಗಳು DPSP, directive principle of state policy ಅಂತ ಏನು ಕರಿತೇವೆ. ನಮ್ಮ ಸಂವಿಧಾನದ ಭಾಗ 4ರಲ್ಲಿ ಈ ತತ್ವಗಳನ್ನ ಅಡಾಪ್ಟ್ ಮಾಡ್ಕೊಂಡಿದ್ದೇವೆ. ಈ ರಾಜ್ಯ ನಿರ್ದೇಶನಾತ್ಮಕ ತತ್ವಗಳನ್ನು ಏನು ಕರಿತೀವಿ ಅದು ಐರ್ಲೆಂಡ್ ಸಂವಿಧಾನದಿಂದ ಎರವಲು ಪಡೆದ ಅಂಶಗಳು. ಇಲ್ಲಿ ಪ್ರಧಾನವಾಗಿ ಮೂರು ತತ್ವಗಳನ್ನ ಕಾಣ್ತೇವೆ. ಒಂದು ಪ್ರಮುಖವಾಗಿ ಸಮಾಜವಾದಿ ನಿರ್ದೇಶನಗಳಿದ್ದಾವೆ, ಗಾಂಧಿವಾದಿ ನಿರ್ದೇಶನಗಳು ಇದ್ದಾವೆ, ಉದಾರ ಬೌದ್ಧಿಕ ನಿರ್ದೇಶನ ಕೂಡ ಇದ್ದಾವೆ. ಈ ಮೂರನ್ನು ಒಳಗೊಂಡಂತೆ ರಾಜ್ಯ ನಿರ್ದೇಶಾತ್ಮಕ ತತ್ವಗಳನ್ನು ಏನು ಕರಿತೀವಿ ಅದನ್ನು ನಾವು ಐರ್ಲೆಂಡ್ ಸಂವಿಧಾನದಿಂದ ಪಡ್ಕೊಂಡಿದ್ದೇವೆ. ಜೊತೆಗೆ ರಾಜ್ಯಸಭೆಗೆ ಸದಸ್ಯರನ್ನ ಏನು ನಾಮನಿರ್ದೇಶನ ಮಾಡ್ತಾರೆ, ನಮ್ಮ ರಾಷ್ಟ್ರಪತಿ 12 ಜನ ಸದಸ್ಯರನ್ನ ರಾಜ್ಯಸಭೆಗೆ ನಾಮಕರಣ ಮಾಡ್ತಾರಲ್ಲ, ಕ್ರೀಡೆಯಲ್ಲಿ ಅಥವಾ ಸಾಂಸ್ಕೃತಿಕವಾಗಿ ಅಥವಾ ಸಾಮಾಜಿಕ ಸೇವೆಯಲ್ಲಿ ಅಗಾಧವಾಗಿರ್ತಕ್ಕಂಥ ಸೇವೆ ಸಲ್ಲಿಸಿರ್ತಕ್ಕಂಥ ಪರಿಣಿತರನ್ನ ಏನು ನಾಮಕರಣ ಮಾಡ್ತಾರೆ, ನಾಮಿನೇಟ್ ಮಾಡ್ತಾರೆ. ಈ ಒಂದು ನಾಮಿನೇಟ್ ಮಾಡುವಂಥ ವ್ಯವಸ್ಥೆ ನಾವು ಐರ್ಲೆಂಡ್ ಸಂವಿಧಾನದಿಂದ ಎರವಲು ಪಡ್ಕೊಂಡಿದ್ದೇವೆ. ಕೆನಡಾ, ಕೆನಡಾ ಸಂವಿಧಾನದಿಂದ ಹಲವಾರು ಅಂಶಗಳನ್ನು ನಾವು ನಮ್ಮ ಸಂವಿಧಾನಕ್ಕೆ ಎರವಲಾಗಿ ಪಡ್ಕೊಂಡಿದ್ದೇವೆ. ಇಲ್ಲಿ ಕೆನಡಾ ಸಂವಿಧಾನದಿಂದ ನಾವು ಪಡ್ಕೊಂಡಿರ್ತಕ್ಕಂತಹ ಎರವಲಾಗಿರ್ತಕ್ಕಂಥ ಅಂಶಗಳು ಯಾವುದು ಅಂತಂದ್ರೆ ಅರೆ ಫೆಡರಲ್ ಸರ್ಕಾರ, ಕ್ವಾಸಿ ಫೆಡರಲ್ ಗವರ್ನಮೆಂಟ್ ಏನು ಕರಿತೀವಿ ಅದು, ಬಲವಾದ ಕೇಂದ್ರ ಸರ್ಕಾರನ ಹೊಂದಿರತಕ್ಕಂಥ ಫೆಡರಲ್ ವ್ಯವಸ್ಥೆ. ಇಲ್ಲಿ ಬಲಿಷ್ಠ ಕೇಂದ್ರ ಸರ್ಕಾರನ ಸಂವಿಧಾನ ರೂಪಿಸಿದೆ. ಇಲ್ಲಿ ಉದಾಹರಣೆ ಹೇಳಬೇಕು ಅಂತಂದ್ರೆ ರಾಜ್ಯದ ನಮ್ಮ ಸಂವಿಧಾನ 200 ಮತ್ತು 201ನೇ ವಿಧಿಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಅಧಿಕಾರಗಳನ್ನ ಕೇಂದ್ರ ಸಂಸತ್ತಿಗೆ ಕೊಟ್ಟಿದೆ. ಜೊತೆಗೆ ಇನ್ ಕೇಸು ರಾಜ್ಯ ಪಟ್ಟಿಯ ಮೇಲೆ, ರಾಜ್ಯ ಪಟ್ಟಿಯಲ್ಲಿರ್ತಕ್ಕಂಥ ಕೆಲ ವಿಷಯಗಳ ಮೇಲೂ ಕೂಡ ರಾಜ್ಯಸಭೆ 3ನೇ 2ರಷ್ಟು ಬಹುಮತದಿಂದ ನಿರ್ಣಯ ಅಂಗೀಕಾರ ಮಾಡಿ ಸಂಸತ್ತನ್ನ ಅಥವಾ ಲೋಕಸಭೆಯನ್ನ ಕೇಳಿಕೊಂಡ್ರೆ ಕಾನೂನು ಮಾಡಬೇಕು ಅಂತೇಳಿ ಕಾನೂನು ಮಾಡೋ ಅಧಿಕಾರ ಸಂಸತ್ತಿಗಿದೆ. ಜೊತೆಗೆ ಒಂದೇ ವಿಷಯದ ಸಂಬಂಧಪಟ್ಟಂಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಕಾನೂನು ನಡುವೆ ಸಂಘರ್ಷ ಉಂಟಾದರೆ, ಕ್ಲಾಶ್ ಉಂಟಾದರೆ ಅಂತಿಮವಾಗಿ ಕೇಂದ್ರ ಸರ್ಕಾರದ ಕಾನೂನು ಜಾರಿಗೆ ಬರುತ್ತೆ. ಹೀಗೆ ಬಲಿಷ್ಠವಾದಂಥ ಕೇಂದ್ರ ಸರ್ಕಾರವನ್ನ, ಬಲಿಷ್ಠವಾದಂಥ ಒಕ್ಕೂಟ ವ್ಯವಸ್ಥೆಯನ್ನು ಕಟ್ಟುವ ಕೆಲಸವನ್ನು ಏನು ಮಾಡ್ತಿದ್ದೇವೆ, ಆ ಬಲಿಷ್ಠ ಕೇಂದ್ರ ಸರ್ಕಾರದ ರಚನೆ ಕೂಡ ಕೆನಡಾ ಸಂವಿಧಾನ ಪಡ್ಕೊಂಡಿರ್ತಕ್ಕಂಥದ್ದು. ಇನ್ನು ಪ್ರತಿಯೊಂದು ರಾಜ್ಯದಲ್ಲಿ ಗವರ್ನರ್, ನಮ್ಮ ಸಂವಿಧಾನ 153ನೇ ವಿಧಿ ಪ್ರತಿ ರಾಜ್ಯಕ್ಕೆ ಒಬ್ಬ ಗವರ್ನರ್ ಇರ್ಬೇಕಂತ ಏನು ಹೇಳುತ್ತೆ, ಆ ರಾಜ್ಯಪಾಲರ ನೇಮಕಾತಿ ಮತ್ತು ಅವರ ಅಧಿಕಾರ ವ್ಯಾಪ್ತಿಯನ್ನು ಕೂಡ ನಾವು ಕೆನಡಾ ಸಂವಿಧಾನದಿಂದ ಪಡ್ಕೊಂಡಿದ್ದೇವೆ. ಇನ್ನು ಸುಪ್ರೀಂ ಕೋರ್ಟ್ನ ಸಲಹಾ ಅಧಿಕಾರದ ವ್ಯಾಪ್ತಿ, ನಮ್ಮ ಸಂವಿಧಾನ 143ನೇ ವಿಧಿ ಪ್ರಕಾರವಾಗಿ ರಾಷ್ಟ್ರಪತಿಗಳು ಅತ್ಯಂತ ಪ್ರಮುಖವಾದಂಥ ದೇಶದ ಸಾರ್ವಜನಿಕ ವಿಷಯಕ್ಕೆ ಸಂಬಂಧಪಟ್ಟಂಗೆ ಸುಪ್ರೀಂ ಕೋರ್ಟ್ನ ಕಾನೂನು ಸಲಹೆಯನ್ನು ಕೇಳ್ಬೋದು. ಆ ಸುಪ್ರೀಂ ಕೋರ್ಟ್ನ ಸಲಹಾ ಅಧಿಕಾರ ಏನಿದೆ, ಆ ಸುಪ್ರೀಂ ಕೋರ್ಟ್ ರಾಷ್ಟ್ರಪತಿಗೆ ಕೇಂದ್ರ ಸರ್ಕಾರಕ್ಕೆ ಸಲಹಾ ಅಧಿಕಾರ ಏನು ಚಲಾಯಿಸುತ್ತೆ, ಅದು ಕೂಡ ಕೆನಡಾ ಸಂವಿಧಾನದಿಂದ ಪಡ್ಕೊಂಡಿರ್ತಕ್ಕಂಥ ಎರವಲು ಅಂಶ. ಇನ್ನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ನಡುವೆ ಅಧಿಕಾರಗಳ ಹಂಚಿಕೆ, ನಮ್ಮ ಸಂವಿಧಾನದ 7ನೇ ಅನುಸೂಚಿಯಲ್ಲಿ ಭಾಗ 11ನೇ ವಿಧಿ 245ರಿಂದ 255ರವರೆಗಿನ ವಿಧಿಗಳಲ್ಲಿ ನಾವು ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಅಧಿಕಾರ ಹಂಚಿಕೆಯನ್ನು ಕಾಣ್ತೇವೆ. ಈ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ನಡುವೆ ಏನು ಪವರ್ ಡಿಸ್ಟ್ರಿಬ್ಯೂಷನ್ ಇದೆ, ಇದು ಕೂಡ ಕೆನಡಾ ಸಂವಿಧಾನದಿಂದ ಪಡ್ಕೊಂಡಿರ್ತಕ್ಕಂತಹ ಎರವಲು ಅಂಶ. ಜೊತೆಗೆ ಈ ಏನು ಮೂರು ಪಟ್ಟಿಗಳಿದಾವೆ, ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ, ಸಮಾನತೆ ಪಟ್ಟಿ ಅಂತ, ಈ ಮೂರು ಪಟ್ಟಿಗಳಲ್ಲೂ ಇಲ್ಲೇ ಇರುವಂಥ ವಿಷಯಗಳನ್ನ ಸಾಮಾನ್ಯವಾಗಿ ಸಂಸದೀಯ ಪ್ರಭುತ್ವ ಇರೋ ಕಡೆ ರಾಜ್ಯಗಳಿಗೆ ಅಧಿಕಾರ ಕೊಡಲಾಗುತ್ತೆ ಅವುಗಳ ಸಂಬಂಧಪಟ್ಟಂಗೆ ಕಾನೂನು ಮಾಡೋದಕ್ಕೆ. ಆದರೆ ನಮ್ಮ ಸಂವಿಧಾನ ಶೇಷಾಧಿಕಾರವನ್ನ according to the article 248 of our Indian constitution, ನಮ್ಮ ಸಂವಿಧಾನ 248ನೇ ವಿಧಿ ಪ್ರಕಾರವಾಗಿ ಮೂರು ಪಟ್ಟಿಗಳಲ್ಲಿ ಇಲ್ಲೇ ಇರ್ತಕ್ಕಂಥ ವಿಷಯಗಳನ್ನ ಸಂಬಂಧಪಟ್ಟಂಗೆ ಕಾನೂನು ರಚಿಸುವ ಏಕೈಕ ಅಧಿಕಾರನ ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿದೆ ಅಥವಾ ಸಂಸತ್ತಿಗೆ ಕೊಟ್ಟಿದೆ. ನಮ್ಮ ಸಂಸತ್ತು ಆ ವಿಷಯಗಳ ಮೇಲೆ ಕಾನೂನು ರೂಪಿಸುವ, ಇದನ್ನು ನಾವು ಶೇಷಾಧಿಕಾರ ಅಂತ ಕರಿತೇವೆ. ಈ ಶೇಷಾಧಿಕಾರ ವ್ಯವಸ್ಥೆ ಏನಿದೆ ಅದು ಸೆಂಟ್ರಲ್ ಗೌರ್ಮೆಂಟ್ ಏನು ಕೊಟ್ಟಿದ್ದೇವೆ, ಅದು ಸಂಸತ್ತಿಗೆ ಏನು ಕೊಟ್ಟಿದ್ದೇವೆ, ಸಂವಿಧಾನ ಕೊಟ್ಟಿದ್ದಾರೆ, ಅದನ್ನ ಏನು ಕರಿತೇವೆ ಅಂತಂದ್ರೆ ಕೆನಡಾ ಸಂವಿಧಾನದಿಂದ ಈ ಎರವಲು ಪಡೆದಿರುವಂತಹ ಅಂಶ ಅಂತ ಉಲ್ಲೇಖ ಮಾಡಲಾಗುತ್ತೆ. ಹೀಗೆ ಕೆನಡಾ ಸಂವಿಧಾನ ಕೂಡ ಬಹಳಷ್ಟು ಅಂಶಗಳನ್ನು, ಪ್ರಮುಖವಾಗಿ ಅಮೆರಿಕ, ಗ್ರೇಟ್ ಬ್ರಿಟನ್ ಮತ್ತು ಕೆನಡಾ ಸಂವಿಧಾನ ಹೆಚ್ಚು ಅಂಶಗಳನ್ನು ಎರವಲಾಗಿ ಪಡ್ಕೊಂಡಿದ್ದೇವೆ. ಜೊತೆಗೆ 1935 ಆಕ್ಟ್ 1935ರ ಭಾರತ ಸರ್ಕಾರ ಕಾಯ್ದೆಯಿಂದ ಬಹುತೇಕ ಅಂಶಗಳನ್ನು ನಾವು ಎರವಲಾಗಿ ಪಡ್ಕೊಂಡಿದ್ದೇವೆ. 1935 ಆಕ್ಟ್ ಮೇಜರ್ ಆಗಿರ್ತಕ್ಕಂಥದ್ದನ್ನು ಪ್ರತ್ಯೇಕ ವಿಡಿಯೋದಲ್ಲಿ ಚರ್ಚೆ ಮಾಡ್ತೇವೆ. ಇಷ್ಟು ನಮ್ಮ ಸಂವಿಧಾನದ ಕರ್ತೃಗಳು ಬೇರೆ ಬೇರೆ ದೇಶಗಳ ಸಂವಿಧಾನಗಳಿಂದ ಎರವಲು ಅಂಶಗಳನ್ನು ಪಡ್ಕೊಂಡು ನಮ್ಮ ಸಂವಿಧಾನ ಅಳವಡಿಸಿಕೊಂಡಿದ್ದಾರೆ. ಒಂದು ಬಲಿಷ್ಠವಾದಂತಹ ಸಂವಿಧಾನ ಶ್ರೇಷ್ಠತೆ ಎತ್ತಿಡುವ ಕೆಲಸವನ್ನ ನಮ್ಮ ಕರ್ತೃಗಳು ಮಾಡಿರೋ ನಾವು ಉಲ್ಲೇಖ ಮಾಡಬಹುದು. ಇದಿಷ್ಟು ಭಾರತ ಸಂವಿಧಾನದ ಮೂಲಗಳು ಅಥವಾ ಎರವಲು ಅಂಶಗಳಿಗೆ ಸಂಬಂಧಪಟ್ಟಂತ ಸಂಗತಿಗಳು. Thank you for watching.